ನಮಸ್ತೆ, Mother universe ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಭಯ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಇಂದ ನಾವು ತಿಳ್ಕೊಳ್ಳೋಣ, ಇಲ್ಲ ಸ್ವಲ್ಪ ವಿಶ್ಲೇಷಣೆ ಮಾಡೋಣ. ಭಯ ವಿಶ್ಲೇಷಣೆ ಎಲ್ಲ ಭಯದಿಂದ ಹೊರಗಡೆ ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಭಯ ಅನ್ನೋದು ಕೂಡ ಹೇಗೆ ಕೂತಿರತ್ತೆ ನಮ್ಮೊಳಗಡೆ ಅಂತಂದರೆ, ನಮಗೆ ಸಾಕಷ್ಟು ವಿಷಯವಾಗಿ ಕೆಲವೊಂದರಲ್ಲಿ ನಾವು ಏನು ಅಂತಂದರೆ ಭಯನ ಒಳಗಡೆ ಇಟ್ಕೊಂಡಿರ್ತೀವಿ. ಏನೇ ಎಕ್ಸಾಂಪಲ್ ಆಗಿರಲಿ, ಒಂದು ಒಳ್ಳೆ ಕೆಲಸ ಮಾಡೋದಿರಲಿ, ಅಥವಾ ನಮ್ಮ ಒಂದು ಹಣವನ್ನು ಯಾವುದಕ್ಕೋ ಒಂದು ವಿನಿಯೋ ವಿನಿಯೋಗಿಸಿದ್ದೀವಿ, ನಮ್ಮ ಯಾವುದೋ ಒಂದು ಬಿಸ್ನೆಸ್ಗೋ ಅಥವಾ ಇನ್ನೇನೋ ಇದರಲ್ಲೋ ಇನ್ವೆಸ್ಟ್ ಮಾಡಿದ್ದೀವಿ, ಅದು ತಿರುಗಿ ಬರ್ಬೋ ಬರಬೇಕು, ಬಂದಿಲ್ಲ ಅಂದರೆ ಈ ರೀತಿಯಾಗಿ ಕೆಲವೊಂದು ಭಯದಲ್ಲಿ ಬಿದ್ದ ಬಿದ್ದೋಗ್ಬಿಟ್ಟಿರ್ತೀವಿ. ಅಷ್ಟೇ ಅಲ್ಲ, ಎಷ್ಟು ಎಮೋಷ್ನಲ್ಗೂ ಹೋಗ್ಬಿಟ್ಟಿರ್ತೀವಿ. ನನ್ನ ಭಯ ಏನು ಅಂದರೆ, ನಾನು ದುಡ್ಡು ಹಾಕಿದ್ದೀನಿ, ಆಮೇಲೆ ಎಷ್ಟೋ ಖರ್ಚಾಗಿದೆ, ನನ್ನ ಮುಂದೆ ನನ್ನ ಲೈಫ್ ಹೇಗೆ, ಮುಂದೆ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಬಂದರೆ ಹೇಗೆ, ನಾ ಅಥವಾ ನಮ್ಮ ಫ್ಯಾಮ್ಲಿ ಬಗ್ಗೆ ಮುಂದೆ ಹೇಗಾಗ್ಬೋದು, ಒಂದು ದುಡ್ಡಿನ ಒಂದು ನಮಗೆ ಲಾಸ್ ಅಂತ ಆದಾಗ ಹೇಗಿರತ್ತೆ, ಅಥವಾ ನಮ್ಮ ಲೈಫ್ ಬಗ್ಗೆ ಒಂದು ಏನು ನಮಗೆ ಒಂದು ಸೆಕ್ಯೂರಿಟಿ ಅನ್ನೋದು ಇಲ್ಲ ಅನ್ನೋದನ್ನು ನಮಗೆ ಎಲ್ಲ ಇದ್ದು ಕೂಡ ಕೆಲವೊಂದು ಸರಿ ಇದನ್ನು ನಾವು ಬೆಳೆಸ್ಕೊಳ್ತೀವಿ. ಕೆಲವರು ಹೇಗಿರ್ತಾರೆ ಅಂತಂದರೆ, ಎಲ್ಲ ಅವರು ಸೆಕ್ಯೂರ್ ಆಗಿ ಇರ್ತಾರೆ, ಆದರೂ ಕೂಡ ಭಯ ಇರ್ತಾರೆ. ಮುಂದೆ ಇಲ್ಲ ಅಂದರೆ ಹೇಗೆ, ಇವತ್ತಿದೆ ಸಾಕಷ್ಟು ಇದೆ, ಮುಂದೆ ಇಲ್ಲ ಅಂದರೆ ಹೇಗೆ ಅನ್ನೋದು ಕೂಡ ಇದು ಬೇಡವಾದ ಯೋಚನೆ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ಭಯ ಇರುತ್ತೆ. ಇದು ಆ ಬೇಡವಾದ ಯೋಚನೆ ಬೇಡ. ಇವಾಗ ಭಯಗಳನ್ನು ಭಯ ಅನ್ನೋದನ್ನು ನಾವು ಬೆಳೆಸ್ಕೊಂಡಿರ್ತೀವಿ ಸಾಕಷ್ಟು ವಿಷಯಗಳಲ್ಲಿ. ಲೈಫ್ ಆಗಿರ್ಬೋದು, ಇನ್ನು ಎಜುಕೇಷನ್ ಆಗಿರಬಹುದು, ಅಥವಾ ಇನ್ನೇನೋ ಬಿಸ್ನೆಸ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಒಂದು ಫ್ಯಾಮ್ಲಿ ಅಥವಾ ಒಂದು ರಿಲೇಷನಲ್ಲಿ ಏನೋ ಒಂದು ಈ ರೀತಿ ಮಾ ಆ ಮಾತುಗಳು ಆಗಿರ್ತವೆ, ಅಥವಾ ಏನೋ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರ್ತೀವಿ ರಿಲೇಟಿವ್ಸ್ ಜೊತೆಗೆ. ಈ ರೀತಿ ಮುಂದೆ ನಮಗೆ ಇದೇ ಮುಂದೆ ಬೆಳೀತಾ ಹೋದರೆ ಎಲ್ಲೋ ಒಂದು ಕಡೆ ನಾವು ಸಿಕ್ಕಾಕೊಂಡ್ಬಿಡ್ತೀವಿ, ನಮ್ಗೆ ಯಾರೂ ಇರಲ್ಲ, ಸೆಕ್ಯೂರ್ ಇರಲ್ಲ ಅನ್ನೋ ಥರ ನಮ್ಮಲ್ಲಿ ಇರತ್ತೆ. ಈ ರೀತಿ ಇದ್ದಾಗ ನಾವು ಏನು ಮಾಡಬೇಕು, ಅದರಿಂದ ಹೇಗೆ ಹೊರಗೆ ಬರಬೇಕು ಅಂತಂದಾಗ, ನಮ್ಮ ಮೈಂಡಿಗೆ ನಾವು ಏನು ಮಾಡಬೇಕಂದ್ರೆ ಒಂದು ಟ್ರೈನ್ ಮಾಡಬೇಕು. ನಮ್ಮ ಮೈಂಡನ್ನ ನಾವೇ ಟ್ರೈನ್ ಮಾಡಬೇಕು. ಬೇರೆ ಎಲ್ಲೂ ಹೋದರೂ ಕೂಡ ಯಾರೂ ನಮಗೆ ಹೆಲ್ಪ್ ಮಾಡೋರಿಲ್ಲ. ಇದು ನಮ್ಮಲ್ಲೇ ನಮಗೆ ಸಾಕಷ್ಟು ಶಕ್ತಿ ಇದೆ. ಎಷ್ಟಿದೆ ಅಂತಂದರೆ, ನಮ್ಮೊಳಗಡೆ ಒಂದು ಯೂನಿವರ್ಸ್ ಇದೆ, ಯೂನಿವರ್ಸಿಟಿ ಅಂತಲೇ ಹೇಳ್ಬೋದು. ನಮಗೆ ಸಾಕಷ್ಟು ನಾಲೆಜ್ ಕೊಡುವಂತಹ ಯೂನಿವರ್ಸಿಟಿ ನಮ್ಮೊಳಗೆ ಇದೆ.
ಫಸ್ಟ್ ಅದನ್ನು ನಾವು ನಂಬ್ಕೋಬೇಕು. ಈ ಒಂದು ಭಯನ ಹೊರಗೆ ಹಾಕಿಬಿಟ್ರೆ ನಮ್ಮ ಮನಸ್ಸಿಗೆ ನಾವು ಏನು ತಿಳುವಳಿಕೆ ಕೊಡ್ತೀವಿ ಅಲ್ಲಿ ಹೋಗಿ ಅದು ಕೂತ್ಕೊಳ್ಳುತ್ತೆ. ಸೊ ಈಗ ಒಂದು ನಾವೇನು ಮಾಡೋಣ ಅಂದರೆ ಭಯ ನಮ್ಮಿಂದ ಆಚೆ ಹೋಗಿದೆ ಅಂತ ನಾವು ಅಂದ್ಕೊಳ್ಳೋಣ. ಓಕೆ, ಇವಾಗ ನಮ್ಮ ಮನಸ್ಸಿಗೆ ನಾವು ಒಂದು ಟ್ರೈನ್ ಮಾಡೋಣ. ಏನೆಲ್ಲ ಟ್ರೈನ್ ಮಾಡಬೇಕು? ಒಂದು ಒಂದು ಆಲ್ಟರ್ನೇಟಿವ್ ಆಗಿ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಒಂದು ಮಿರರ್ ಮೆಡಿಟೇಷನ್ ಆಗಿರಬಹುದು, ಇನ್ನು ಎನರ್ಜಿ ವಿಜುವಲೈಸೇಷನ್ ಮಾಡೋದಾಗಿರಬಹುದು. ಈ ಮೂರನ್ನು ನಾವು ಮಾಡ್ಕೊಂಡ್ರೆ ನಮ್ಮಲ್ಲಿ ಎಂಥ ಭಯನೂ ಇರಲ್ಲ. ಆಮೇಲೆ ನಾವು ಸಕ್ಸಸ್ಫುಲ್ ಲೈಫ್ನ ಲೀಡ್ ಮಾಡ್ಕೊಬೋದು ಅಂತ ಹೇಳಿ ಇದರಿಂದ ನಾವು ತಿಳ್ಕೊಬಹುದು. ಆಲ್ಟರ್ನೇಟಿವ್ ಇಮ್ಯಾಜಿನೇಷನ್ ಹೇಗೆ ಅಂತಂದರೆ, ಇವಾಗ ನಮಗೂ ನಮಗೆ ಎಷ್ಟೋ ಒಂದು ಭಯದಲ್ಲಿ ಇರ್ತೀವಿ. ನಮಗೆ ಹಿಂಗಾಗ್ಬಿಡುತ್ತೇನೋ, ಹಂಗಾಗ್ಬಿಡುತ್ತೇನೋ, ನಾವು ಫ್ಲೈಟಿಗೆ ಹೋದ್ರೆ ಹಾಗಾಗ್ಬಿಡುತ್ತೇನೋ, ಟ್ರೈನಲ್ಲಿ ಹೋದರೆ ಹಿಂಗಾಗ್ಬಿಡುತ್ತೇನೋ, ನಾನು ಒಬ್ಬಳೇ ಜರ್ನಿ ಮಾ ಜರ್ನಿ ಮಾಡ್ತಾಯಿದ್ದೀನಿ, ನನಗೆಲ್ಲೋ ಏನೋ ಆಗಿಬಿಟ್ರೆ ಏನು, ಅಥವಾ ನಾನು ಓದೋಕ್ಕೆಲ್ಲೋ ದೂರ ಹೋಗಿದ್ದೀನಿ, ಅಥವಾ ಕೆಲಸ ಮಾಡೋಕ್ಕೆ ಎಷ್ಟೋ ದೂರ ಹೋಗಿದ್ದೀನಿ, ನನಗೇನಾಗುತ್ತೆ, ಇದೆಲ್ಲ ಇರುತ್ತೆ. ಅಥವಾ ಹೊರಗಡೆ ಹೋಗಿ ಅಭ್ಯಾಸ ಇರಲ್ಲ ಒಬ್ಬರೇ, ನಾವು ಅಲ್ಲಿ ಹೋದಾಗ ಏನಾದರೂ ಆಗಿಬಿಡುತ್ತೇನೋ, ಇವೆಲ್ಲ ನೆಗೆಟಿವಿಟಿನ ಒಂದು ಕಡೆ ತೆಗೆದು ಹಾಕ್ಬಿಡ್ಬೇಕು. ಇಮ್ಯಾಜಿನ್ ಮಾಡ್ಕೊಳ್ಳಿ, ಕೂತ್ಕೊಳ್ರಿ. ನಾನಿವಾಗ ಬೇರೆ ಕಡೆ ಎಲ್ಲೋ ಕೆಲಸ ಮಾಡ್ತಾಯಿದ್ದೀನಿ, ಒಂದು ಹುಡುಗಿ ಎಲ್ಲೋ ದೂರ ಊರಿಗೆ ಹೋಗಿ ಕೆಲಸ ಮಾಡ್ತಾ ಇರ್ತಾಳೆ, ಅಪ್ಪ ಅಮ್ಮ ಬೇರೆ ಊರಲ್ಲಿರ್ತಾರೆ ಅಂದಾಗ, ಅಥವಾ ಒಂದು ಫ್ಯಾಮ್ಲಿನ ಬಿಟ್ಟು ದೂರ ಹೋಗಿ ಕೆಲಸ ಮಾಡೋ ಸಂದರ್ಭ ಬರುತ್ತೆ. ಆವಾಗ ಏನು ಮಾಡಬೇಕು? ನಮ್ಮಲ್ಲಿ ಆ ಭಯನ ಹೊರಗೆ ಹಾಕಿದ್ದೀನಿ ಅಂತ ಹೇಳಿ ಮೆಂಟಲಿ ಅಂದ್ಕೋಬೇಕು. ಯಾವ ರೀತಿ ಮಾಡೋದು ಅಂತಂದರೆ ನಾನು ಹೇಳ್ಕೊಡ್ತೀನಿ. ಒಂದು ಬೌಲ್ ನಮ್ಮ ಮುಂದೆ ಇದೆ, ಇವಾಗ ನಮ್ಮ ಮುಂದೆ ಒಂದು ಬೌಲ್ ಇದೆ, ಅದರಲ್ಲಿ ನೀವು ಎಲ್ಲ ಭಯನೂ ಹಾಕ್ತಾ ಹೋಗಿ. ನೀವೇನೇನು ಭಯ ಪಡ್ತಾ ಇದ್ದೀರಾ? ಒಂದು ನಮ್ಮ ಒಂದು ಫೈನಾನ್ಷಿಯಲ್ ಆಗಿ ಏನಾದರೂ ನಮಗೆ ಭಯ ಇದ್ದರೆ ಆ ಒಂದು ಸ್ಪೂನಲ್ಲಿ ಈ ಭಯ ಇದೆ ನನಗೆ, ಏನೋ ಫೈನಾನ್ಷಿಯಲ್ ನನಗೆ ತುಂಬ ಬಡವಳಾಗಿದ್ದೀನಿ ಅಂದರೆ ನಾನು ತುಂಬ ಕಡಿಮೆ ಇದೆ ನನ್ನ ಲೈಫಲ್ಲಿ, ಇದು ನನಗೆ ಭಯವಾಗಿ ಕಾಣುತ್ತೆ. ದುಡ್ಡಿಲ್ಲ ಅಂದರೆ ಕಷ್ಟ ಅನ್ನೋದು ಎಲ್ರಿಗೂ ಅದು ಇರುತ್ತೆ. ದುಡ್ಡಿಲ್ಲ ಅದ್ರ ಭಯ ಹಾಕಬೇಕು ಆ ಸ್ಪೂನಲ್ಲಿ, ಆ ಬೌಲ್ಗೆ ಹಾಕಿ. ಇನ್ನು ಸೆಕ್ಯೂರ್ ಇಲ್ಲ ಆ ಬೌಲಿ ಬೌಲಲ್ಲಿ ಹಾಕಿ. ಇನ್ನು ನಾನು ದೂರಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ದೀನಿ ಅದನ್ನು ಹಾಕಿ. ನಾನೇನಾದರೂ ಮಾತಾಡಿದರೆ ಯಾರಾದರೂ ಏನಾದರೂ ಅನ್ಕೋತಾರೆ, ಆ ಭಯ ಇದೆನಾ, ಆ ಸ್ಪೂನಿಂದ ಹಾಕಿ. ನೀವು ಎಲ್ಲಿಂದ ಹಾಕ್ತಾಯಿದ್ದೀರಾ? ನಿಮ್ಮಲ್ಲಿರುವ ಮನಸ್ಸಿನಿಂದ ಹೊರಗಡೆ ಹಾಕ್ತಾ ಇದ್ದೀರಾ. ಓಕೆ, ಮತ್ತು ಇನ್ನು ಏನು ಇನ್ನೇನು ಎಕ್ಸಾಮ್ ಭಯ ಇದೆನಾ, ಹಾಕಿ. ಎಲ್ಲ ಇನ್ನೇನಿದೆ ಏನಿದೆ ಏನಿದೆ ಭಯ, ಯಾರಾದರೂ ನನ್ನನ್ನು ನೋಡಿದರೆ ಹಂಗೆ ಅಂದ್ಕೊಂಡ್ರು ಹಿಂಗೆ ಅಂದ್ಕೊಂಡ್ರು ಭಯದಲ್ಲಿ ಬದುಕ್ತಾ ಇರ್ತಾರೆ. ಕೆಲವ್ರನ್ನ ದೊಡ್ಡವ್ರನ್ನ ಕಂಡುಬಿಟ್ರೆ ಭಯ ಭಯ ಅನ್ನಿಸ್ತಾ ಇರತ್ತೆ. ಆ ಭಯನೂ ತೆಗೆದು ಹಾಕಿ, ಪ್ರತಿಯೊಂದು ಭಯನೂ ತೆಗೆದು ಹಾಕಿ.
ಇನ್ನೂ ಏನಾದರೂ ನಮಗೆ ಸಾಕಷ್ಟು ಹೇಳ್ಕೊಳ್ಳದೆ ಇರುವಂತಹ ಕೆಲವೊಂದು ವಿಷಯಗಳಿರ್ತವೆ, ಆ ಭಯನೂ ಹಾಕಿ. ಟೋಟಲಿ ಎಲ್ಲ ಭಯನೂ ಆ ಸ್ಪೂನಿಂದ ಒಂದೊಂದು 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 ತೆಗೆದು ಆ ಬೌಲ್ಗೆ ಹಾಕಿಬಿಡಿ. ಇವಾಗ ನಿಮ್ಮ ಮೈಂಡ್ ಹೇಗಿದೆ ಹೇಳಿ? ಭಯ ಇಲ್ಲದಂತಹ ಮೈಂಡ್ ಆಯಿತು. ಆ ಮೈಂಡ್ಗೆ ನೀವು ಟ್ರೈನ್ ಮಾಡಬೇಕು. ಏನು ಟ್ರೈನ್ ಮಾಡಬೇಕು? ಆಲ್ಟರ್ನೇಟಿವ್ ಆಗಿ ಇಮ್ಯಾಜಿನ್ ಮಾಡ್ಕೋಬೇಕು. ಇವಾಗ ನನಗೆ ಯಾರೋ ಮುಂದೆ ಬಂದರು, ಏನೋ ಹೇಳ್ತಿದ್ದಾರೆ, ನನಗೆ ಏನೋ ನಾಲೆಜ್ ಕೊಡ್ತಾ ಇದ್ದಾರೆ ಅಂದರೆ ನಾವು ಭಯದಿಂದ ತಗೊಳ್ತಾ ಇದ್ವಲ್ಲ ಮುಂಚೆ, ಅದನ್ನು ಭಯ ಇಲ್ಲ. ಹಾಂ, ಓಕೆ, ನೀವು ಹೇಳಿ, ನೀವು ನಾಲೆಜ್ ಕೊಡ್ತಾ ಇದ್ದರೆ ನಾನು ತಗೊಳ್ತಾ ಇದ್ದೀನಿ. ಓಕೆ, ಅಲ್ಲಿ ಫೀಡ್ ಆಯಿತು ಮೆಂಟಲಿ. ನೆಕ್ಸ್ಟ್ ಎಕ್ಸಾಮ್ಗೆ ಹೋಗ್ತಿದ್ಯಾ, ನಾನು ಭಯ ಇಲ್ಲ, ಆಲ್ರೆಡಿ ಭಯ ಹೊರಗೆ ಹಾಕ್ಬಿಟ್ಟಿದ್ದೀನಿ ಅಲ್ವಾ. ಇವಾಗ ನಾನು ನಾನು ನಾಲೆಜ್ ತೊಗೊಳ್ಬೇಕು, ಬುಕ್ ಓದಬೇಕು, ಮೈಂಡಲ್ಲಿ ಸೆಟ್ ಮಾಡ್ಕೊಂಡಿದ್ದೀನಿ, ನಾನು ಚೆನ್ನಾಗಿ ಓದಿದ್ದೀನಿ, ಚೆನ್ನಾಗಿ ಸೆಟ್ಟಾಗಿದೆ, ನಾನು ಏನು ಓದಿದ್ದೀನೋ ಅದು ಮೈಂಡಲ್ಲಿ ಕೂತಿದೆ, ನಾನು ಎಕ್ಸಾಮ್ ಟೈಮ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಬರೆದಿದ್ದೀನಿ ಅಂತ ಹೇಳಿ ಬರೆದಿದ್ದೀನಿ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ನಮಗೆ ಫೈನಾನ್ಷಿಯಲ್ ಏನಾದರೂ ಪ್ರಾಬ್ಲಮ್ ಅಂತ ಇತ್ತು ಅಂತ ಹೇಳಿದ್ನಲ್ಲ, ಆ ರೀತಿಯಾಗಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ನನಗೆ ಸಾಕಷ್ಟು ಹಣ ಇದೆ, ಯೂನಿವರ್ಸ್ ಸಾಕಷ್ಟು ನನಗೆ ಕೊಟ್ಟಿದೆ, ಇಮ್ಯಾಜಿನ್ ನಾನೇನೋ ಒಳ್ಳೆ ಕೆಲಸ ಮಾಡಿದ್ದೀನಿ, ಅದಕ್ಕಾಗಿ ಆ ದುಡ್ಡು ನನಗೆ ಕೊಟ್ಟಿದೆ, ಎಸ್ ನನ್ನ ಹತ್ರ ಸಾಕಷ್ಟು ದುಡ್ಡಿದೆ, ಖುಷಿ ಆಗ್ತಾ ಇದೆ. ಅದನ್ನು ಒಳಗಡೆ ಟ್ರೈನ್ ಮಾಡ್ಕೊಳ್ಳಿ, ನನ್ನ ಹತ್ರ ಇದೆ ಅಂತ ಹೇಳಿ, ಅದು ಇದೆ, ಅದನ್ನು ಹಿಡ್ಕೊಂಡು ನಾನೆಲ್ಲ ಕೆಲಸನೂ ಮಾಡ್ಬೋದು. ಇನ್ನು ರಿಲೇಟಿವ್ಸ್ ಬಗ್ಗೆ ಎಲ್ಲರೂ ನನ್ನ ಜೊತೆಗೆ ಚೆನ್ನಾಗಿದ್ದಾರೆ, ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೀವಿ, ಖುಷಿ ಖುಷಿಯಾಗಿ ಒಬ್ರಿಗೊಬ್ರು ಮಾತಾಡ್ತಾ ಇದ್ದೀವಿ, ಜೊತೆಗಿದ್ದೀವಿ, ನಮಗೆ ಅವ್ರು ಹೆಲ್ಪ್ ಮಾಡ್ತಾರೆ, ಅವ್ರು ನಮಗೆ ಬೇಕು ನಾವು ಕೇಳ್ದೇ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಓಕೆ, ನನಗೆ ಯಾವ ಭಯನೂ ಇಲ್ಲ. ಅಥವಾ ಯಾರೂ ನನಗೆ ಹೆಲ್ಪ್ ಮಾಡಿಲ್ಲ ಅಂದರೂ ಕೂಡ ನಾನು ಎಲ್ಲವನ್ನೂ ನಿಭಾಯಿಸ್ತಾ ಇದ್ದೀನಿ, ನಾನು ಅವ್ರನ್ನ ಮನೆಗೆ ಕರೆದಿದ್ದೀನಿ, ನನಗೆ ಅವ್ರಿಗೆ ಹೇಗೆ ಟ್ರೀಟ್ ಮಾಡಬೇಕು, ಅದ್ಧೂರಿಯಾಗಿ ಟ್ರೀಟ್ ಮಾಡಿದ್ದೀನಿ ಅಂತ ಹೇಳಿ ನೀವು ಮೈಂಡಿಗೆ ಈ ರೀತಿಯಾಗಿ ಟ್ರೈನ್ ಕೊಡಬೇಕು. ಓಕೆ, ಈ ರೀತಿಯಾಗಿ ಇನ್ನೂ ಏನೇನು ಭಯ ಇದೆ ನಿಮಗೆ, ಒಂದು ಮದುವೆ ವಿಷಯದಲ್ಲಾಗಿರ್ಬೋದು, ಅಥವಾ ಒಂದು ಮದುವೆ ಮಾಡಿಕೊಂಡು ಒಂದು ಹುಡುಗಿ ಗಂಡನ ಮನೆಗೆ ಹೋಗಿರೋ ಹೋಗಿದ್ದಾಗಿರ್ಬೋದು, ಅಲ್ಲಿ ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ನನ್ನನ್ನು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊತಾರೆ ಅನ್ನೋದನ್ನು ನಾವು ಇಮ್ಯಾಜಿನ್ ಮಾಡಿಕೊಂಡು ಅಲ್ಲಿ ಹಾಕ್ಬೇಕು. ಎಷ್ಟೊಂದು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಭಯ ಇರುತ್ತೆ ಮದುವೆ ಆದಮೇಲೆ ಹೋದ್ಮೇಲೆ, ಯಾಕಂದರೆ ಅವ್ರು ಬೆಳೆದಿರೋ ವಾತಾವರಣ ಆಗಿರತ್ತೆ, ಭಯದಿಂದ ಬೆಳೆದಿರ್ತಾರೆ, ಸೂಕ್ಷ್ಮತೆಯಿಂದ ಬೆಳೆದಿರ್ತಾರೆ. ಅಲ್ಲಿ ಹೋದ್ಮೇಲೆ ನಾವು ಹೇಗಿರಬೇಕು, ನನಗೆ ಗೊಂದಲ ಆಗುತ್ತೆ ಅನ್ನೋದಿದ್ದರೆ ಇದನ್ನು ಅಲ್ಲಿ ಹಾಕೋಬೇಕು, ನಮ್ಮ ಮೈಂಡಿಗೆ ಟ್ರೈನ್ ಮಾಡ್ಕೋಬೇಕು. ನಾನು ಖುಷಿ ಖುಷಿಯಾಗಿದ್ದೀನಿ, ನಾನೆಲ್ಲ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿ ಹೇಳ್ತೀನಿ, ನನಗೇನಿರುತ್ತೆ ನೀಟಾಗಿ ಹೇಳ್ತೀನಿ ಪ್ರೀತಿಯಿಂದ. ಅವರು ಕೂಡ ಅಲ್ಲಿ ಮನೆಯಲ್ಲಿರೋರೆಲ್ಲ ನನಗೆ ಹೇಳಿದ, ನನಗೂ ಚ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಮಿಂಗಲ್ ಆಗ್ತಾರೆ, ಈ ರೀ ಮಿಂಗಲ್ ಆಗ್ತಾ ಇದ್ದಾರೆ, ನನ್ನ ಲೈಫ್ ಚೆನ್ನಾಗಿದೆ, ಅದ್ಭುತವಾಗಿದೆ, ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಇದೊಂದು ವಿಜುವಲೈಸೇಷನ್ ಮಾಡ್ಕೋಬೇಕು. ಸುಮ್ಮನೆ ಹಿಂಗಿರ್ತೀನಿ ಹಂಗಿರ್ತೀನಿ ಅನ್ನೋದು ಅಲ್ಲ, ಬಿಲ್ಡ್ ಮಾಡೋದಲ್ಲ. ನಾನು ಆಲ್ರೆಡಿ ಇದ್ದೀನಿ, ಆ ರಥ ಆ ರೀತಿಯಿಂದ ಇದ್ದೀನಿ ಅನ್ನೋದನ್ನು ಬಿಲ್ಡ್ ಮಾಡ್ಕೋಬೇಕು. ಇರ್ತೀನಿ ಅನ್ನೋಕ್ಕಿಂತ ಆಲ್ರೆಡಿ ಇದ್ದೀನಿ ಅನ್ನೋದನ್ನೇ ಇಲ್ಲಿ ಬಿಲ್ಡ್ ಮಾಡ್ಕೋಬೇಕು. ಯಾವುದೇ ವಿಷಯವಾಗಲಿ ಇದೇ ರೀತಿಯಾಗಿ ಬಿಲ್ಡ್ ಮಾಡ್ಕೋಬೇಕು. ಆ ಹಾಗೆ ನೆಕ್ಸ್ಟ್, ನನ್ನ ಲೈಫ್ ಅದ್ಭುತವಾಗಿದೆ, ನಾನು ಎಲ್ಲರ ಜೊತೆ ಬರ್ತಿದ್ದೀನಿ, ಇನ್ನು ಈ ರೀತಿಯಾಗಿ ನಿಮಗೇನು ಬೇಕೋ ಅದನ್ನು ನೀವು ಬಿಲ್ಡ್ ಮಾಡ್ಕೊಳ್ರಿ. ಇದೆಲ್ಲ ಏನಾಗುತ್ತೆ ಅಂತಂದರೆ ಆಲ್ಟರ್ನೇಟಿವ್ ಆಗಿ ಇಮ್ಯಾಜಿನ್. ಮೊದಲೇನಿತ್ತು ಭಯನ ತೆಗೆದು ಹಾಕ್ಬಿಟ್ಟಿದ್ದೀರಾ ಆ ಬೌಲ್ಗೆ, ಸ್ಪೂನಿಂದ ತೆಗೆದು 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 ಎಲ್ಲವನ್ನು ಹಾಕ್ಬಿಟ್ಟಿರಾ, ಮುಗೀತು, ಅದನ್ನು ಪಕ್ಕದಲ್ಲಿ ಸರಿಸಿಟ್ಟಿದ್ದೀರಾ. ಈ ಮೈಂಡ್ಗೆ ಏನು ಬೇಕೋ ಆಲ್ಟರ್ನೇಟಿವ್ ಆಗಿ ನಾವು ಅಲ್ಲಿ ಬಿಲ್ಡ್ ಮಾಡ್ತಾಯಿದ್ದೀವಿ, ಅಂದರೆ ಅದನ್ನು ಟ್ರೈನ್ ಮಾಡ್ತಾಯಿದ್ದೀವಿ. Yes, next mirror imagination, mirror meditation. ಒಂದು ಮಿರರ್ ಮುಂದೆ ಹೋಗ್ಬಿಟ್ಟು ನೀವು ಕೂತ್ಕೊಂಡು ಹೇಳ್ಕೊಳ್ರಿ, ಖುಷಿಯಾಗಿ ಹೇಳ್ಕೊಳ್ರಿ, ಇವಾಗ ನನ್ನ ಹತ್ರ ಯಾವ ಭಯನೂ ಇಲ್ಲ. ಮಿರರ್ಗೆ ನೀವು ಹೇಳ್ಕೊಳ್ರಿ. ಕಣ್ ತೆಗೆದೇ ನೀವು ಮೆಡಿಟೇಷನ್ ಮಾಡಬೇಕು. ಜಸ್ಟ್ ನೀವು ಅಲ್ಲಿ ನೋಡ್ತಾ ಇರಬೇಕು. ಇವಾಗ ಇಲ್ಲಿ ಮಿರರ್ ಇದೆ ಅಂದರೆ ಹೀಗೆ ನೋಡಿಕೊಂಡು ನೀವು ಒಂದು ಮೆಡಿಟೇಷನ್ ಮುದ್ರೆ ಹಾಕ್ಕೊಂಡು ಕೂತ್ಕೊಂಡು ನಮಗೇನು ಬೇಕು, ಭಯ ಅಂತೂ ಹೋಗ್ಬಿಟ್ಟಿದೆ, ಮತ್ತೆ ಭಯ ನೆಗೆಟಿವಿಟಿ ಏನನ್ನು ಎಕ್ಸ್ಪ್ರೆಸ್ ಮಾಡುವ ಹಾಗಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಏನಾಗಬೇಕಾಗಿದೆ, ನೀವು ಎಲ್ಲವನ್ನು ನ ಇಮ್ಯಾಜಿನ್ ಮಾಡ್ಕೋಬಹುದು. ಏನು ಅಂತಂದರೆ, ಎಲ್ಲೋ ನೀವು ಒಂದು ಕಡೆ ಹೋದರೆ ನೀವೊಬ್ಬರು ಸಂಘ ಇದೆ, ನಿಮ್ಗೊಂದು ಲೇಡೀಸ್ದೇ ಒಂದು ಸಂಘ ಇದೆ, ಅಥವಾ ಜೆಂಟ್ಸು ಏನೋ ಒಂದು ಮೀಟಿಂಗ್ ಇರುತ್ತೆ, ಅಲ್ಲಿ ನೀವು ಹೋಗಿರ್ತೀರಿ, ನೀವೇ ಮಾತಾಡ್ತಾ ಇದ್ದೀರಿ. ಮೊದಲೇನಿತ್ತು ಭಯ ಇತ್ತು ಅಲ್ಲಿ, ಸೊ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಭಯ ಅನ್ನೋ ವರ್ಡ್ನೇ ಎಕ್ಸ್ಪ್ರೆಸ್ ಮಾಡಬಾರ್ದು. ಮಿರರ್ ಮುಂದೆ ಕೂತ್ಕೊಂಡಾಗ ನೀವು ನೋಡ್ತಾ ಇದ್ದೀರಾ, ಅಲ್ಲೇ ಅಷ್ಟು ಜನ ಕೂತ್ಕೊಂಡಿದ್ದಾರೆ, ಒಂದು ಸಾವಿರ ಜನ ಕೂತ್ಕೊಂಡಿದ್ದಾರೆ, ನೀವು ಒಬ್ಬರೇ ಹೋಗಿ ಅಲ್ಲಿ ನಿಂತ್ಕೊಂಡು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ. ನಿಮ್ಮ ಮಾತು ಅವ್ರಿಗೆಲ್ಲ ಒಂದು ಸ್ಫೂರ್ತಿ ಆಗ್ತಾ ಇದೆ, ಕ್ಲ್ಯಾಪ್ಸ್ ಆಗ್ತಾ ಇದ್ದಾರೆ, ನಿಮ್ಮ ಮಾತು ಎಲ್ರಿಗೂ ಮೋಟಿವೇಶನ್ ಆಗ್ತಾ ಇದೆ ಅನ್ನೋದನ್ನು ನೀವು ಚಿತ್ರಣ ಮಾಡ್ಕೋಬೇಕು. ಜಸ್ಟ್ ನೀವು ಹಿಂಗೆ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾನೆ ಅಲ್ಲಿ ನೋಡ್ತಾ ಇದ್ದೀನಿ ಆ ಚಿತ್ರಣ ಅನ್ನೋ ವಾವ್ ಅಂತ ಹೇಳ್ಕೊಳ್ಳಿ, ಅಷ್ಟು ಖುಷಿ ಆಗಿರಬೇಕು, ವೆರಿ ನೈಸ್ ಅಂತ ಹೇಳ್ಕೊಳ್ಳಿ. ನಿಮ್ಮ ಮೈಂಡಿಗೆ ಅದು ಬರಬೇಕು, ಆ ಥಾಟ್ ಬರಬೇಕು, ವೆರಿ ನೈಸ್, ನಾನು ಎಷ್ಟು ಚೆನ್ನಾಗಿ ಮಾತಾಡಿದ್ದೀನಿ. ನಿಮ್ಮ ಮಾತು ಕೇಳೋಕ್ಕೆ ಎಷ್ಟೊಂದು ಜನ ಆ ಸ್ಫೂರ್ತಿ ದಾಯಕವಾದಂಥ ಮಾತು ಅವರನ್ನು ಇಂಪ್ರೆಸ್ ಮಾಡಿ ಅವ್ರ ಲೈಫ್ ಕೂಡ ಚೆನ್ನಾಗಾಗ್ತಿದೆ ಅನ್ನೋ ಥರ ನೀವು ಬಿಲ್ಡ್ ಮಾಡ್ಕೋಬಹುದು. ಈ ರೀತಿಯಾಗಿ ಮಿರರ್ ಮೆಡಿಟೇಷನಲ್ಲಿ ಕೂಡ ನೀವು ಮಾಡ್ಕೋಬಹುದು. ಭಯನ ಆಚೆ ಕಳಿಸಿ ನೀವು ಮೈಂಡಿಗೆ ಟ್ರೈನ್ ಮಾಡ್ತಾ ಇದ್ದೀರಾ. ಇದು ಯಾವ ರೀತಿ ಅಂದರೆ ಮಿರರ್ ಮೆಡಿಟೇಷನ್ ಇಂದ ನೀವು ಮಾಡ್ಕೋಬಹುದು. ನೆಕ್ಸ್ಟ್ ಎನರ್ಜಿ ವಿಜುವಲೈಸೇಷನ್ ಮಾಡ್ಕೋಬೋದು. ನಿಮ್ಮ ಎನರ್ಜಿನ ಕೊಡಿ, ನನ್ನಲ್ಲಿ ಸಾಕಷ್ಟು ಶಕ್ತಿ ಇದೆ, ನನ್ನಲ್ಲಿ ಸಾಕಷ್ಟು ಒಂದು ನೋಡಿ ಅದೇ ಯೂನಿವರ್ಸೇ ನನ್ನ ನನ್ನ ಜೊತೆಗಿದೆ, ಆ ಯೂನಿವರ್ಸ್ ಯೂನಿವರ್ಸಿಟಿನೇ ಇದೆ ಅನ್ನೋ ಥರ ಅದರಲ್ಲಿ ನಾನು ಇದ್ದೀನಿ ಅಂದಾಗ ನನಗೆ ಎಷ್ಟು ನಾಲೆಜ್ ಇದೆ ಅಂತ ಹೇಳಿ ನೀವೇ ತಿಳ್ಕೊಳ್ರಿ. ಆ ನಾಲೆಜ್ ನನ್ನಲ್ಲೇ ಇದ್ದಾಗ ನಾನು ಯಾರಿಗೂ ಹೋಗಿ ಅಂದರೆ ಈಗ ಬೆಗ್ ಮಾಡೋ ಅವಶ್ಯಕತೆ ಇಲ್ಲ, ನಾನೇ ಸಾಕಷ್ಟು ನನ್ನೊಳಗಿದೆ ಇಲ್ಲ ಜ್ಞಾನ, ಅದನ್ನು ನಾನು ಉಪಯೋಗಿಸಿ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಹೇಳಿ ನೀವೇನು ಮಾಡಬೇಕು, ನಿಮ್ಮನ್ನು ನೀವೇ ರೆಡಿ ಮಾಡ್ಕೋಬೇಕು. ನೋಡಿ, ನಿಮಗೆ ಒಂದು ಪ್ರೊಟೆಕ್ಷನ್ ಬೇಕಾ, ರೆಡಿ ಇದೆ. ನೋಡಿ, ನಾನೀಗ ನಾಳೆ ಎಲ್ಲೋ ಒಂದು ಕಡೆ ಹೋಗಿ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಕಡೆ ಹೋಗಿ ಮೀಟಿಂಗೇ ಅಂದ್ಕೊಳ್ಳಿ ಎಕ್ಸಾಂಪಲ್ಲಾಗಿ, ಅಲ್ಲಿ ಹೋಗಿ ಅಲ್ಲಿ ಎಲ್ಲ ಒಂದು ಹಳ್ಳಹಳ್ಳಿ ಜನರಿಗೆ ಹೋಗಿ ನಾವೊಂದು ಏನೋ ಮೋಟಿವೇಶನ್ ಸ್ಪೀಚ್ ಕೊಡಬೇಕಾಗಿದೆ. ಹೇಗೆ ಕೊಡ್ತೀರಾ? ಎಲ್ಲ ಜನ ಸೇರಿರ್ತಾರೆ, ಎಲ್ಲ ಥರ ಜನ ಇರ್ತಾರೆ, ನಿಮ್ಮ ಮಾತು ಅವ್ರು ಕೇಳಬೇಕಲ್ವಾ? ಸೊ ಅಲ್ಲಿ ನಮಗೇನಂದರೆ ಎನರ್ಜಿನ ಬಿಲ್ಡ್ ಮಾಡ್ಕೋಬೇಕು. ಆ ಎನರ್ಜಿ ಬೇಕು, ಹೋಗೋಕ್ಕಿಂತ ಮುಂಚೆ ಆ ಎನರ್ಜಿ ನಮ್ಮೊಳಗೆ ಬೇಕಲ್ವಾ? ಎನರ್ಜಿ ಇದ್ರೆ ಮೊಬೈಲ್ ಚಾರ್ಜ್ ಇಟ್ಟರೆ ನಮಗೆ ನೆಕ್ಸ್ಟ್ ಆ ಮೊಬೈಲ್ನ ಯೂಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಚಾರ್ಜ್ ಇಲ್ಲಾಂದರೆ ಹೇಗೆ ಮಾಡೋಕ್ಕೆ? ಆ ರೀತಿಯಾಗಿ ನಿಮ್ಮಲ್ಲಿ ಎನರ್ಜಿ ಇದ್ದರೆ ಮಾತ್ರ ನೀವೆಲ್ಲರಿಗೂ ಆ ನಾಲೆಜ್ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ನೀವು ಹೇಳೋದು ಅವರು ಅರ್ಥೈಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ನಿಮಗೆ ಎನರ್ಜಿ ಬೇಕು. ಈ ಎನರ್ಜಿ ಏನು ಮಾಡ್ಕೋಬೇಕು ಅಂದರೆ ಒಂದು ಪ್ರೊಟೆಕ್ಷನ್ ಆಗಿ ನಿಮ್ಮ ಮೈಂಡು ನಿಮಗೆ ನೀವು ಒಂದು ಒಂದು ಪಿರಮಿಡ್ಡಲ್ಲಿ ನೀವು ನಿಮ್ಮ ಜೊತೆಗಿದೆ, ಪಿರಮಿಡಲ್ಲಿ ನಾನಿದ್ದೀನಿ, ಆ ಎನರ್ಜಿ ಕೊಡುವಂಥ ಪಿರಮಿಡ್ ಅದರಲ್ಲಿ ಹೇಗಿರುತ್ತೆ ಪಿರಮಿಡ್ ಅಂದರೆ ಈ ರೀತಿಯಾಗಿ, ಫಾರ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ, ಇದು ಪಿರಮಿಡ್ ಈ ಶೇಪಲ್ಲಿ ಇರುತ್ತೆ, ತೋರಿಸ್ತೀನಿ. ಇದು ಒಂದು ಪಿರಮಿಡ್, ಈ ರೀತಿಯಾಗಿ ಪಿರಮಿಡ್ ಇರುತ್ತೆ. ಇದರೊಳಗಡೆ ಒಂದು ಡೋರ್, ಇಲ್ಲಿ ನಾನು ಕೂತ್ಕೊಂಡಿದ್ದೀನಿ, ಆ ಒಂದು ಎನರ್ಜಿ ಇಲ್ಲಿಂದ ಹರಿತಾ ಇರುತ್ತೆ, ಒಳಗಡೆ ಪ್ರವೇಶ ಆಗ್ತಾ ಇರುತ್ತೆ, ಅಲ್ಲಿ ನೀವು ಕೂತ್ಕೊಂಡಿದ್ದೀರಾ. ಈ ಎನರ್ಜಿ ನನ್ನೊಳ ನನ್ನೊಳಗೆ ಸೇರ್ತಾ ಇದೆ, ನನಗೆಲ್ಲ ಪ್ರೊಟೆಕ್ಷನ್ ಇದೆ. ಇಮ್ಯಾಜಿನೇಷನ್ ಮಾಡ್ಕೊಳ್ರಿ, ಮೀನ್ಸ್ ವಿಜುವಲೈಸೇಷನ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಮತ್ತು ಇನ್ನೂ ಏನಪ್ಪ ಅಂತಂದರೆ ನೆಕ್ಸ್ಟು ಒಂದು ಇನ್ನೊಂದು ಪ್ರೊಟೆಕ್ಷನ್, ಇನ್ನು ದೇವರ ಒಂದು ರಕ್ಷಾ ಕವಚ ಇದೆ ನಾವು ನನ್ನ ಜೊತೆಗೆ, ಆ ರಕ್ಷಣೆ ಇದೆ, ಆ ಒಂದು ನಮಗೆ ಒಂದು ರಕ್ಷಣೆ ನಮ್ಮ ಜೊತೆಗೆ ಇದೆ, ಆರಾ ಅಂತ ಹೇಳ್ತಾರೆ, ಆ ಆರಾ ನಮ್ಮ ಜೊತೆಗಿದೆ, ನಮ್ಮನ್ನು ಯಾರು ಏನು ಅನ್ನೋಕ್ಕೆ ಸಾಧ್ಯ ಇಲ್ಲ, ನಮಗೆಲ್ಲ ಆ ರೀತಿ ಪ್ರೊಟೆಕ್ಷನ್ ಇದೆ ಅನ್ನೋದನ್ನು ಬಿಲ್ಡ್ ಮಾಡ್ಕೊಳ್ಳಿ. ಇದನ್ನೆಲ್ಲ ನೀವು ಬಿಲ್ಡ್ ಮಾಡ್ಕೊಂಡು ಪ್ರತಿಯೊಂದು ಕೆಲಸಕ್ಕೆ ಹೋಗಬೇಕಾದ್ರೂ ಕೂಡ ಈ ಮೂರು ವಿಧಾನಗಳನ್ನು ನಿಮ್ಮೊಳಗೆ ಇಟ್ಕೊಳ್ಳಿ. ನೀವು ಪ್ರತಿ ದಿವಸ ಇದನ್ನು ಮಾಡ್ಕೊಂಡು ಹೋಗಿ, ಭಯ ಅನ್ನೋದು ನೀವು ಆಚೆಗೆ ಹಾಕಿ ಸಕ್ಸಸ್ ಅನ್ನೋದು ಮಾತ್ರ ನಿಮಗೆ ಸಿಗತ್ತೆ. ಈ ರೀತಿಯಾಗಿ ಆಲ್ಟರ್ನೇಟಿವ್ ಇಮ್ಯಾಜಿನೇಷನ್ ಆಗಿರ್ಬೋದು, ಮಿರರ್ ಮೆಡಿಟೇಷನ್ ಆಗಿರ್ಬೋದು, ಮತ್ತು ಎನರ್ಜಿ ವಿಜುವಲೈಸೇಷನ್ ಆಗಿರ್ಬೋದು, ಈ ಮೂರರಿಂದ ನಿಮ್ಮಲ್ಲಿ ಸಾಕಷ್ಟು ಶಕ್ತಿ ಒಂದು ಬಿಲ್ಡ್ ಮಾಡಿಕೊಂಡು ಪ್ರತಿಯೊಂದು ಹಂತದಲ್ಲಿ ನೀವು ಸಕ್ಸಸ್ಸನ್ನು ನೋಡ್ಬೋದು. Thank you ಎಲ್ರಿಗೂ. ಮತ್ತು ನೆಕ್ಸ್ಟ್ ಇದೇ ಥರ ಒಂದು ಮೋಟಿವೇಶನ್ ಒಂದು ಶಕ್ತಿಗಳ ಜೊತೆಗೆ ನಾವು ಎಲ್ಲರೂ ಡಿಸ್ಕಸ್ ಮಾಡೋಣ. Thank you so much. ಈ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮತ್ತೆ ಸಿಗೋಣ. Thank you ಎಲ್ರಿಗೂ. ವಿಡಿಯೋ ನೋಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದರೆ ನೆಕ್ಸ್ಟ್ ವಿಡಿಯೋ ಬೇಗ ನಿಮಗೆ ಸಿಗತ್ತೆ. Thank you ಎಲ್ರಿಗೂ.